ಕಾಂಗ್ರೆಸ್ ಕಾರ್ಯಕರ್ತನ ಮೇಲೆ ನಗರ ಠಾಣೆ ಪಿಎಸ್‌ಐ ಹಲ್ಲೆ ನಡೆಸಿದ್ದಾರೆ ಎಂದು ಖಂಡಿಸಿ ಕಾಂಗ್ರೆಸ್ ವರಿಷ್ಠ ಬಿಕೆ ಹರಿಪ್ರಸಾದ್ ನೇತೃತ್ವದಲ್ಲಿ ಕಾಂಗ್ರೆಸ್ ಮುಖಂಡರು ಕಾರವಾರ ನಗರ ಠಾಣೆಗೆ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿ ಸಾಮಾಜಿಕ ಜಾಲತಾಣದಲ್ಲಿ ಕಾಂಗ್ರೆಸ್ ಮುಖಂಡರ ಮೇಲೆ ಟೀಕೆ ನಡೆಸಿದವರ ಮೇಲೆ ಪ್ರಕರಣ ದಾಖಲಿಸಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆ ಸಾಮಾಜಿಕ ಜಾಲತಾಣದಲ್ಲಿ ಶಾಸಕಿ ರೂಪಾಲಿ ನಾಯ್ಕ್ ವಿರುದ್ಧ ತೇಜೋವಧೆ ನಡೆಸಿ ಶಾಸಕರ ಗೌರವಕ್ಕೆ ಧಕ್ಕೆ ತರಲಾಗಿದೆ ಎಂದು ನಗರ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಈ ವೇಳೆ ಪ್ರಕರಣ ದಾಖಲಿಸಿಕೊಂಡಿದ್ದ ಪೊಲೀಸರು ಕಾಂಗ್ರೆಸ್ ಕಾರ್ಯಕರ್ತ ಅಜಯ್ ಸಿಂಗ್ಲಿಯನ್ನ ವಶಕ್ಕೆ ಪಡೆದಿದ್ರು. ಈ ವೇಳೆ ನಗರ ಠಾಣೆ ಪಿಎಸ್‌ಐ ಸಂತೋಷ್ ಕುಮಾರ್ ಶಾಸಕರ ಕುಮ್ಮಕ್ಕಿನಿಂದ ಅಜಯ್ ಎಂಬಾತನ ಮೇಲೆ ಹಲ್ಲೆ ನಡೆಸಿದ್ದಾರೆ. ಹೀಗಾಗಿ ಹಲ್ಲೆ ನಡೆಸಿದವರ ಮೇಲೆ ಕ್ರಮವಾಗಬೇಕು. ಸರ್ಕಾರಿ ಕಾರ್ಯಕ್ರಮಗಳ ಬಗ್ಗೆ ಟೀಕೆ ಮಾಡಿದ್ದಾರೆ ಹೊರತು ವ್ಯಕ್ತಿಗತವಾಗಿ ಎಲ್ಲೂ ತೇಜೋವಧೆ ಮಾಡಿಲ್ಲ. ಆದಾಗ್ಯೂ ಪೊಲೀಸ್ ಪವರ್ ಬಳಸಿ ಸಿಕ್ಕಾಪಟ್ಟೆ ಥಳಿಸಿ ದೌರ್ಜನ್ಯ ನಡೆಸಿದ್ದಾರೆ. ಯಾವುದೇ ಅಧಿಕಾರಿ ಅಥವಾ ಪೊಲೀಸ್ ಅಧಿಕಾರಿ ನಿಷ್ಠೆ ಸಂವಿಧಾನಕ್ಕೆ, ರಾಷ್ಟ್ರಧ್ವಜಕ್ಕೆ ಇರಬೇಕು, ಯಾವುದೇ ವ್ಯಕ್ತಿಗೆ ಇರಬಾರ್ದು. ವ್ಯಕ್ತಿ ಇವತ್ತು ಇರ್ತಾರೆ, ನಾಳೆ ಹೋಗ್ಬೋದು, ಆದ್ರೆ ಇದು ಪೊಲೀಸ್ ಠಾಣೆಗೆ ಸೀಮಿತವಾಗಬೇಕು. ಇಲ್ಲದಿದ್ದಲ್ಲಿ ಇವರ ವಿರುದ್ಧ ಡಿಜಿ ಗಮನಕ್ಕೆ ತಂದು ದೂರು ನೀಡಲಾಗುವುದು. ಅಲ್ಲಿಯೂ ಸಮರ್ಪಕ ಉತ್ತರ ಸಿಗದಿದ್ದಲ್ಲಿ ಗೃಹ ಮಂತ್ರಿಗಳ ಬಳಿಗೆ ತೆರಳಲಾಗುವುದು. ಇನ್ನು ಕಾಂಗ್ರೆಸ್ ಮುಖಂಡರ ಮೇಲೂ ಸಾಮಾಜಿಕ ಜಾಲತಾಣದಲ್ಲಿ ಟೀಕೆ ನಡೆಸಿದವರ ಮೇಲೂ ದೂರು ನೀಡಿದ್ದೇವೆ. ಅದು ಸಹ ಎಫ್ಐಆರ್ ಮಾಡಿಕೊಂಡು ತನಿಖೆ ನಡೆಸಬೇಕು. ಎಫ್ಐಆರ್ ದಾಖಲಾಗದಿದ್ದರೆ ಅದಕ್ಕೂ ಸಹ ಡಿಜಿ ಮಟ್ಟಕ್ಕೆ ತೆರಳಿ ದೂರು ನೀಡುತ್ತೇವೆ ಎಂದು ಕಾಂಗ್ರೆಸ್ ವರಿಷ್ಠ ಬಿಕೆ ಹರಿಪ್ರಸಾದ್ ಎಚ್ಚರಿಸಿದರು.
ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತ ಜ- ಸಾಮಾಜಿಕ ಜಾಲತಾಣದಲ್ಲಿ ನಮ್ಮ ಅಜಯ್ ಅವರು, ಇವರು ಕೆಲವು ಸರ್ಕಾರಿ ಕಾರ್ಯಕ್ರಮಗಳನ್ನ ತೆಗೆದುಕೊಂಡು ಯಾವ ರೀತಿ ಅನುಷ್ಠಾನಕ್ಕೆ ಬರ್ತಾ ಇದೆ ಅನ್ನೋದನ್ನು ತೀವ್ರವಾಗಿ ಟೀಕೆ ಮಾಡಿದ್ದಾರೆ. ಯಾವುದೇ ವೈಯಕ್ತಿಕವಾಗಿ ಯಾರದೇ ಹೆಸರು ತೆಗೆದುಕೊಳ್ಳಿಲ್ಲ. ಸ್ಥಳೀಯವಾಗಿರ್ತಕ್ಕಂಥ ಪೊಲೀಸ್ ಅಧಿಕಾರಿಯೊಬ್ಬರು ಆ ಶಾಸಕರ ಪರವಾಗಿ ಇವರ ಮೇಲೆ ಸಿ ಒತ್ತ- ಒತ್ತಡ ತರಬೇಕು ಅಂತೇಳಿ ಸಿಕ್ಕಾಪಟ್ಟೆ ಥಳಿಸಿದ್ದಾರೆ. ಅವ್ರನ್ನ ಕಪಾಳದ ಮೇಲೆ ಹೊಡೆದಿದ್ದಾರೆ, ಕೈ ಮೇಲೆ ದೊಣ್ಣೆ ತಗೊಂಡು ಹೊಡೆದಿದ್ದಾರೆ, ಸಿಕ್ಕಾಪಟ್ಟೆ ಥಳಿಸಿದ್ದಾರೆ, ಒತ್ತಡವನ್ನು ಹಾಕಿದ್ದಾರೆ, ದೌರ್ಜನ್ಯ ಮಾಡಿದ್ದಾರೆ. ಇದರ ವಿರುದ್ಧ ನಾವು ಹೋರಾಟ ಮಾಡ್ತೇವೆ. ಇದು ಯಾವುದೇ ಅಧಿಕಾರಿ ಇರಲಿ, ಸರ್ಕಾರಿ ಅಧಿಕಾರಿ, ಪೊಲೀಸ್ ಅಧಿಕಾರಿ ಇದ್ರೂ ಸಹ ಅವರ ನಿಷ್ಠೆ ಸಂವಿಧಾನಕ್ಕಿರಬೇಕು, ಅವರ ನಿಷ್ಠೆ ರಾಷ್ಟ್ರಧ್ವಜಕ್ಕಿರಬೇಕು, ಯಾವುದೇ ವ್ಯಕ್ತಿಗಲ್ಲ. ಇವತ್ತು ವ್ಯಕ್ತಿ ಇರ್ತಾರೆ, ಹೋಗ್ತಾರೆ. ಆದ್ದರಿಂದ ಇದು ದೌರ್ಜನ್ಯ ನಡೆದಿದೆ. ಇದು ಸರಿಯಾದ ಕ್ರಮ ಸ್ಟೇಷನ್ ಲೆವೆಲಲ್ಲಿ ತೆಗೆದುಕೊಂಡ್ರೆ ಆಯಿತು. ಇಲ್ಲಾಂದರೆ ನಾನು ಮಣ್ ಸೋಮವಾರ ಅವ್ರನ್ನ ಡಿ ಜಿನ ಭೇಟಿ ಮಾಡಿ ಇದ್ರ ಬಗ್ಗೆ ನಾನು ಕಂಪ್ಲೇಂಟ್ ಮಾಡ್ತೀನಿ. ಆ ಡಿ ಜಿ ಅವರು ಕ್ರಮ ತೆಗೆದುಕೊಳ್ಳಿ ಅಂದರೆ ಹೋಮ್ ಮಿನಿಸ್ಟರ್ನ ಭೇಟಿ ಮಾಡಿ ಅವ್ರು ನಾವು ಕಂಪ್ಲೇಂಟ್ ಸಲ್ಲಿಸ್ತೀವಿ. ಆಮೇಲೆ ಮುಂದಿನ ಹೆಜ್ಜೆ ಇಡ್ತೇವೆ.